ಕ್ಷೇತ್ರದ ಆರಾಧ್ಯ ದೈವಲಂಚಿನ ಅಪ್ಪೆ ullala ದಿನ ಪಾದುಗಡ್ಡ ಬುರುಂದು ಇನಿ ಕ್ಷೇತ್ರದ ಒಂಜಿ ಬ್ರಹ್ಮಕಲಶದ ಪ್ರಯುಕ್ತ ನಮ್ಮ ಬಾರಿ ಮಲ್ಲ ಒಂಜಿ ಪೂರ್ವಭಾವಿ ಸಭೆಗೆ ಇನಿ ಪತ್ರಿಕಾ ಮಾಧ್ಯಮದಲ್ಲಿ ಮಾತ್ರ ಲೆತ್ತು ಈ ಪತ್ರಿಕೆ ಒಂಜಿ ಪ್ರಕಟಣೆ ಮನ್ಪುನ ಒಂಜಿ ವಿಷಯಡು ಇನಿ ಮಾತ ಮುಲ್ಪ ನಮ್ಮ ಸೇರ್ದ. ಒಂಜಿ ಕ್ಷೇತ್ರಡು ಒಂಜಿ ಬ್ರಹ್ಮಕಲಶದ ಒಂಜಿ ಸಿದ್ಧತೆ ಬಂಡ ಪೂರ್ವ ಸಿದ್ಧತೆ ಬಂಡ ಅವಿಡಿ ಊರುದಕ್ಕೆ ಒಂಜಿ ಸಂಭ್ರಮ ಸಡಗರದ ಒಂಜಿ ವಿಷಯ. ದಾಯಿಂದ ಬಂಡ ಜನಕ್ಕಿನ ಏತೋ ದಿನತ ಒಂಜಿ ಆಸೆ ಆಕಾಂಕ್ಷೆ ಕನಸು ಇನಿ ಒಂಜಿ ಎಲ್ಲೊಂಜಿ ಸಾಕಾರ ಆಪುನಂಚಿನ ಪೊರ್ತುಗು ನಮ್ಮ ಪೂರ್ವ ಸಿದ್ಧತೆ ಮನ್ಪುನಂಚಿನ ಪೊರ್ತು. ಇನಿತ ಈ ಒಂಜಿ ಪತ್ರಿಕಾ ಮಾಧ್ಯಮದಲ್ಲಿ ಮಾತ ಲೆತ್ತದು ಇನಿ ನಮ್ಮ ಎಲ್ಲಂಜಿದ ಬ್ರಹ್ಮಕಲಶದ ಒಂಜಿ ಪೂರ್ವ ತಯಾರಿದ ಬಗ್ಗೆ ಮಾತ್ರ ತಂದೆ ಎಲ್ಲಂಜಿ ಈ ಊರುಡು ಆಪುನೊಂಜಿ ವಿಜೃಂಭಣೆದ ಉಳ್ಳಾಲ್ತಿ ಅಪ್ಪನ ಒಂಜಿ ಕ್ಷೇತ್ರದ ಬ್ರಹ್ಮಕಲಶದ ಬಗ್ಗೆ ಇನಿ ಎಲ್ಲ ಪ್ರಚಾರವು ನಮ್ಮ ಪಿದರ್ದ. ಇಂಚಿನ ಒಂಜಿ ಈ ಸಂದರ್ಭಡು ಈ ಜಾಗೆಗೆ ಅಪ್ಪನ ಒಂಜಿ ಕ್ಷೇತ್ರವು ಮಾತಾ ಟಿವಿ ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲತಾಣದ ಮಾಧ್ಯಮದಲ್ಲಿ ಪೂರ ಬತ್ತೀರಿ. ಅದೇ ಒಂಜೇ ಪಾತೆರಡು ಯಾ ಇನ್ನಿತ ಈ ಒಂಜಿ ಸಭೆಗೆ ಸ್ವಾಗತ ಮಂತು. ಮಾತ್ರ ತಂದೆ ಇನ್ನಿತ ಈ ಒಂಜಿ ಸಭೆಟ್ ಕ್ಷೇತ್ರದ ಆಡಳಿತ ಮುಖ್ಯಸ್ಥರ ಶೈಲೇಂದ್ರ ಭರತನಾಯಕ ನಷ್ಟಪಟ್ಟು ಮೆರಳಿರು ಅರೆಲ್ಲ ಯಾನು ಗೌರವಪೂರ್ವಕವಾದ ಸ್ವಾಗತ ಮಾಡ್ತೇನೆ. ಅಂಜನೆ ಕ್ಷೇತ್ರದ ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶೋತ್ಸವ ಸಮಿತಿಯ ಕೋಶಾಧಿಕಾರಿಗಳು ರಾಧಾಕೃಷ್ಣ ರೈ ಉಮಿಯ ಮೇರುಳ್ಳೇರಿ ಮೇರನ್ನ ಯಾನು ಕ್ಷೇತ್ರದ ಪರವಾದ ಗೌರವಪೂರ್ವಕವಾದ ಸ್ವಾಗತ ಮಾಡ್ತೇನೆ. ಅಂಚನೆ ಈತ ಮಲ್ಲ ಒಂಜಿ ಕೆಲಸ ಆವಡ್ನಲ್ಲ ಐಕ್ ಮುತುವರ್ಜಿ ವಹಿಸದು ಐಕ ಸಂಪೂರ್ಣ ಒಂಜಿ ಪ್ಲಾನ್ ಮಂತದು ಐತ ಪಿರವಡಿ ನಲ್ತೊಂದು ನಮ್ಮ ಒಂಜಿ ಕಾಮಗಾರಿ ಅಭಿಯಂತರರು ಇಂಜಿನಿಯರ್ ಸುರೇಶ್ ಕೊಂಡೆ ಅರೆನ ಕ್ಷೇತ್ರದ ಪರವಾದ ಗೌರವಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅಂಚನೆ ಸಂಚಾಲಕರಾದ ನಂದರಾಜ್ ಶೆಟ್ಟಿ ಪಿಜಿನ ಬೈಲ ನಮ್ಮೊಟ್ಟಿಗೆ ಅರೆನ ಕ್ಷೇತ್ರದ ಪರವಾದ ಗೌರವಪೂರ್ವಕವಾದ ಸ್ವಾಗತ ಮಾಡಿದ್ದಾರೆ. ಅಂಚನೆ ಕಾರ್ಯಾಧ್ಯಕ್ಷರಾದ ಸತೀಶ್ ಬದಿಯಾರ್ ಅರೆನ ಕ್ಷೇತ್ರದ ಪರವಾದ ಗೌರವಪೂರ್ವಕವಾದ ಸ್ವಾಗತ ಮಾಡಿದ್ದಾರೆ. ಅಂಚನೆ ಬೀರೂರು ಮೇಲ್ಮಂಚಿ ಸಹ ಕೋಶಾಧಿಕಾರಿ ಮೇರೆ ಉಗ್ಗಪ್ಪ ಮಾನೈ ಬೀರೂರು ಅರೆನ ಯಾನ ಕ್ಷೇತ್ರದ ಪರವಾದ ಗೌರವಪೂರ್ವಕವಾದ ಸ್ವಾಗತ ಮಾಡಿದ್ದಾರೆ. ಅಂಚನೆ ನಮ್ಮ ಮಲ್ಲ ಒಂಜಿ ಕೊಡುಗೈದಾನಿ ಪ್ರಕಾಶ್ ಕೊಯ್ಯತ ಬೈಲು ಆರ್ಲ ನಮ್ಮ ಕಮಿಟಿಯ ಕಾರ್ಯಾಧ್ಯಕ್ಷರಾದ ಮೇರೆ ಅರೆನ ಗೌರವಪೂರ್ವಕವಾದ ಸ್ವಾಗತ ಮಾಡಿದ್ದಾರೆ. ಅಂಚನೆ ಕಾರ್ಯದರ್ಶಿಯಾದ ಆನಂದ ಜೋಗಿ ಆರ್ಲ ಇನ್ನಿತ ಒಂಜಿ ಇಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಬರ್ತೀರಿ, ಅದನ್ನು ಗೌರವಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅಂಚನೆ ಕಾರ್ಯದರ್ಶಿ ಆದ ಹರೀಶ್ ಜೋಗಿ Kootathaje ಅರೆಲ್ಲ ಈ ಸಭೆಗೆ ಗೌರವಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅಂಚನೆ ಲೆಕ್ಕ ಪರಿಶೋಧಕರಾದ ನಮ್ಮ ಮಾತ ಕೆಲಸವನ್ನು ಬಾರಿ ಪೊರ್ಲು ಮತ್ತು ನಮ್ಮ ಪ್ರಶಾಂತ್ ಕಲ್ಲೂರು ಆಡಿಟರ್ ಆಗಿದ್ದಾರೆ, ಅರೆಲ್ಲ ಇಂಥ ಸಭೆಗೆ ಗೌರವಪೂರ್ವಕವಾದ ಸ್ವಾಗತ. ಅಂಚನೆ ಮುಲ್ಪ ಸೇರಿದ ಮಾತ ಭಗವದ್ ಭಕ್ತರು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಯಾನು ಕ್ಷೇತ್ರದ ಪರವಾಗಿ ಗೌರವಪೂರ್ವಕವಾದ ಸ್ವಾಗತ ಮಾಡ್ತಾರೆ. ನಮ್ಮ ಇನಿ ಬಾರಿ ಒಂಜಿ ಎಡ್ಡೆ ದಿನ ತಾಯಿಯೊಂದು ಪಂಡ Kootathaje ಉಳ್ಳಾಲ್ತಿ ಕ್ಷೇತ್ರದ ಪಂಡ ಅತ್ಯಂತ ಒಂಜಿ ಕಾರಣಿಕವಾಯಿನ ಕ್ಷೇತ್ರ. ಈ ಕ್ಷೇತ್ರಡು ನಂಗೆ ಒಂಜಿ ಮೂಜಿ ಊರು ಐನು ಗ್ರಾಮ ಅಂದ್ ಪನ್ಪುನ ಒಂಜಿ ವ್ಯಾಪ್ತಿ ಇತ್ತಿನಲ್ಲ, ನಮ್ಮ ಈ ವ್ಯಾಪ್ತಿದ ಅಂಚಿಲ ಅಸಂಖ್ಯಾತ ಭಕ್ತ ಜನ ಸಮೂಹವನ್ನು ಒಂದು ನಂಚಿನ ಕ್ಷೇತ್ರ Kootathaje ಉಳ್ಳಾಲ್ತಿ ಕ್ಷೇತ್ರ. ದಾಯಂದು ಪಂಡನಾಡ Kootathaje ಉಳ್ಳಾಲ್ತಿ ಕ್ಷೇತ್ರದ ಒಂಜಿ ನವರಾತ್ರಿ ಒಂಬ ದಿನದ ಉತ್ಸವ ಆಗುತ್ತು, ಅತ್ನಾಡ ಜಾತ್ರಾ ಮಹೋತ್ಸವ ಆಗುತ್ತು. ಈ ಜಾತ್ರಾ ಮಹೋತ್ಸವಗಳ ನವರಾತ್ರಿ ಉತ್ಸವಗಳ ಸಾಧಾರಣ ಒಂಜಿ 10,000 ಮಿತ್ತಿಗೆ ಮುಲ್ಪ ಒಂಜಿ ಜನ ಸೇರುನಂಚಿನ ಒಂದು ಕ್ಷೇತ್ರ Kootathaje ಉಳ್ಳಾಲ್ತಿ ಕ್ಷೇತ್ರ. ಸಾಧಾರಣ Kootathaje ಉಳ್ಳಾಲ್ತಿ ಕ್ಷೇತ್ರದ ಒಂದು ಜಾತ್ರೆಯನ್ನು ತೂಯಿನಕ್ಲಿ ಆ ನೇಮದ ಪೊರ್ಲುನು ತೂಯಿನಕ್ಲಿ ಕುಡೋರ ಕುಡೋರ ಬರಡು ಪನ್ಪುನ ಒಂಜಿ ಆಸೆಯನ್ನು ತೂಯಿನ ತಾಯಿನ ಪಂಡ ಆತು ಶೋಕದ ಒಂಜಿ ಆ ಅಪ್ಪೆನ ಉಲ್ಲಾದಿ ಒಂಜಿ ಅಲಂಕಾರದ ಪೊರ್ಲು. ಐನು ನಮ್ಮ ಇಂಥ ಇನ್ವಿಟೇಷನ್ ಮತ್ತು ಆಮಂತ್ರಣ ಪತ್ರಿಕೆ ತೂಪ ಆತು ಶೋಕದ ಒಂಜಿ ಪೊರ್ಲುದ ಅಲಂಕಾರ Kootathaje ಉಳ್ಳಾಲ್ತಿ ಕ್ಷೇತ್ರ. ಇಂಚಿನ ಒಂಜಿ ಉಳ್ಳಾಲ್ತಿ ಕ್ಷೇತ್ರಡು ಒಂಜಿ ಪ್ರಶ್ನಾ ಚಿಂತನೆ ಆಂಡ್. ಈ ಪ್ರಶ್ನಾ ಚಿಂತನೆ ಆದಾನಾಗ ನಂಗೆ ಶುರುಟು ತೋಜಿದ ಬತ್ತಿನ ವಿಚಾರದಾದ ಬಂದ ಮುಲ್ಪ ಅತಿ ಶೀಘ್ರೊಡೊಂಜಿ ಜೀರ್ಣೋದ್ಧಾರ ಆವಡು, ಜೀರ್ಣೋದ್ಧಾರ ಆವಡು ಐತ ಒಟ್ಟಿಗೆ ಬ್ರಹ್ಮಕಲಶ ಆವಡು ನಮ್ಗೆ ತೋಜಿದ ಎಂಕ್ಲೆ ಬಾರಿ ಪೋಡಿಗೆ ಎತ್ತನ ಮುಲ್ಪ ಜೀರ್ಣೋದ್ಧಾರ ಆವಡು ಪಂಡ ಮುಲ್ಪ ಈ ಕ್ಷೇತ್ರವು ಸಂಬಂಧಪಟ್ಟದು ಮೂಜಿ ಜಾಗೆ ಉಂಟು. ಕ್ಷೇತ್ರದ ಸ್ಥಾನ, ಕ್ಷೇತ್ರದ ಭಂಡಾರದ ಇಲ್ಲಿ, ಕ್ಷೇತ್ರದ ಮಾಡ. ಈ ಮೂಜಿ ಜಾಗೆಡ್ ಒಯ್ನ ನಮ್ಮ ಜೀರ್ಣೋದ್ಧಾರ ಮಂತ್ರಿ ಬ್ರಹ್ಮಕಲಶ ಮಂತ್ರಿ ಅದನ್ನ ಮೂಜೆಲ್ಲ ಒಟ್ಟಿಗೆ ಸೇರ್ತದ ನಂಗೆ ಜೀರ್ಣೋದ್ಧಾರ ಮಂತ್ರಿ ಬ್ರಹ್ಮಕಲಶ ಮಂತ್ರ ಸಾಧ್ಯ ಉಂಡ ದಾಯೆಂದು ಪಂಡ ನಮ್ಮ ಪ್ರಶ್ನಾ ಚಿಂತನೆ ಮಂತ್ರನೇ ನವರಾತ್ರಿ ಉತ್ಸವದ ಬೊಕ್ಕ ಪಂಡ ಸಾಧಾರಣ ಅಕ್ಟೋಬರ್ ತಿಂಗಳ ಪೊರ್ತು. ಈ ಅಕ್ಟೋಬರ್ ತಿಂಗಳ ಪೊರ್ತು ನಮ್ಮ ಪ್ರಶ್ನಾ ಚಿಂತನೆ ಮಂತದ್ದು. ಪ್ರಶ್ನಾ ಚಿಂತನೆ ತೋಜಿದ ಬತ್ತಲೆಕ್ಕ ಮೂಜಿ ಊರು ಐನು ಗ್ರಾಮಡು ಸಂಬಂಧಪಟ್ಟ ಮಾತ ದೇವಸ್ಥಾನ ದೈವಸ್ಥಾನಗಳು ಪ್ರಾರ್ಥನೆ ಮನ್ಪುಡು ನಿಕ್ಕು ಶುರುಟು ಬೊಕ್ಕ ಜೀರ್ಣೋದ್ಧಾರದ ಕೆಲಸದ ಜಪ್ಪುಡು ಬಣ್ಣ ತೋಜಿದ. ಈತ ಮಾತ ಕೆಲಸ ಮನ್ಪುಡ ಸುಮಾರು ಒಂಜಿ ಒಂಜರೆ ತಿಂಗಳ ಕಾಲಾವಕಾಶ. ಐದು ಬೊಕ್ಕ ಜೀರ್ಣೋದ್ಧಾರ ಕಮಿಟಿ ಮನ್ಪುಡ ನವೆಂಬರ್ ತಿಂಗಳು ಬರುತ್ತೆ. ನವೆಂಬರ್ ತಿಂಗಳ ಬೊಕ್ಕ ಸಾಮಾನ್ಯವಾದ Kootathaje ಕ್ಷೇತ್ರದ ಜಾತ್ರೆ ನಡಪು ಮಾರ್ಚ್ ತಿಂಗಳು ಅಕೇರಿ ಅತನ ಏಪ್ರಿಲ್ ಸುತ್ತವಾರು. ನೆಕ್ ದುಂಬು ಬ್ರಹ್ಮಕಲಶ ಆವಡು ಪನ್ಪುನ ತಂತಿದಾರನ ಒಂಜಿ ನಿರ್ದೇಶನ. ತಾಯಿನ Kootathaje ಕ್ಷೇತ್ರಲ ಕಣಂತೂರು ಕ್ಷೇತ್ರಲ ತೋಡಕುಕ್ಕಿನಾರ ಕ್ಷೇತ್ರ ಕಣಂತೂರು ಅವಿನಾಭಾವ ಸಂಬಂಧ ಇತ್ತನಂಚಿನ ಕ್ಷೇತ್ರ. Kootathaje ಕಿರುವಾಲು ಭಂಡಾರ ಪೋದು ಕಣಂತೂರು ಜಾತ್ರೆ ಆಪುಂಡು. ಕಣಂತೂರುದು ಕಿರುವಾಲು ಭಂಡಾರ ಪೂರ ಐಕೆ ಸಂಬಂಧಪಟ್ಟನ ಮಾತೆಲ್ಲ ಬತ್ತು Kootathaje ಜಾತ್ರೆ ಆಪುನಂಚಿನ ಒಂಜಿ ದುಂಬುದ ಸಂಪ್ರದಾಯ. ಈ ಸಂಪ್ರದಾಯದ ಒವ್ವೇ ರೀತಿಯ ಒಂಜಿ ವ್ಯತ್ಯಾಸ ಬರಂದಲೆಕ್ಕ ಆವಡ್ನಂಡ ತಂತಿದ್ದಾರನ ಕೊರ್ನ ದಿನಕ್ಕೂ ನಂಗೆ ಜಾತ್ರೆ ಆವಡು ಬ್ರಹ್ಮಕಲಶ ಆವಡು. ಈ ಜಾತ್ರೆ ಆವಡ್ನಂಡ ಜಾತ್ರೆ ತುಂಬ ಬ್ರಹ್ಮಕಲಶ ಆವಡು.
ಅಂಚಾದ ಕಂತ್ ಜಮುಲ್ಪದ ಜಾತ್ರೆ ಏಪ್ರಿಲ್ 10 ಆಪುನಂಚಿನ ಕ್ರಮ. ಈ ಸರ್ತಿ ಏಪ್ರಿಲ್ 10 15 ಮುಟ್ಟ ಜಾತ್ರೆ. ಅಂಚ ಏಪ್ರಿಲ್ 5 ದುಂಬೆ ನಂಗೆ ಬ್ರಹ್ಮಕಲಶ ಆವು. ಅಂಚಾದ ಸಂಖ್ಯೆದ ಇನ್ನು ಪೂರ ತೂದು ಏಪ್ರಿಲ್ 1 6 ಮುಟ್ಟ ಬ್ರಹ್ಮಕಲಶ, ಏಪ್ರಿಲ್ 15 14 ಮುಟ್ಟ ಜಾತ್ರೆ, ಆ ರೀತಿ ದಿನ ಕೊಡ್ತಿತ್ತು. ಅಂಚಾದ ಐದು ದುಂಬು ನಮ್ಮ ಲೆಕ್ಕಾಚಾರ ಪಾಡ್ದನ ಖಾಲಿ 4 3.5 4 ತಿಂಗಳ ಅವಕಾಶ ಆಯಿತು. ಈ ಸಂದರ್ಭದಲ್ಲಿ ಎಂಕ್ನ ಇಂಜಿನಿಯರ್ ಸುರೇಶ್ ಕೊಂಡೆ ನಾರೇ ಗೊತ್ತಿಲ್ಲ ಮುಲ್ಪದ ವಾ ಕೆಲಸ ಆಪುಂಡು ಆರೆ ನಮ್ಮ ಪ್ರಧಾನವಾದ ಇಂಜಿನಿಯರ್. ಆರು ಒಂಜಿ ಸಲಹೆನ ಜೊತೊಂಡ ಎಂಕ್ಲು ಸಲಹೆನ ಜೊತೆ ಆರು ಸಾಧಾರಣ 2.5 ಕೋಟಿ 3 ಕೋಟಿ ರೂಪಾಯಿ ಬ್ರಹ್ಮಕಲಶ ಸೇರ್ಸದು 3 ಕೋಟಿ ರೂಪಾಯಿ ಈ ಕೆಲಸನು ನಿಖಿಲ್ ಕೋಡಿ ಎತ್ತವಲಿ ಎಂಕ್ಲೆ ಒಂಜಿ
ಆಸೆ ಇತ್ತು. ಈ ಮೂಜಿ ಜಾಗ ಇತ್ತು, ಮಾಡ ಸ್ಥಾನ ಭಂಡಾರದ ಇಲ್ಲಿ. ಅಂಚ ಮುಲ್ಪ ಈ ಗೆಡು ಮುಲ್ಪ ಎತ್ತೋ ವರ್ಷದ ಇತ್ತು. ಮುಲ್ಪ ಒಂಜಿ ಸುತ್ತು ಪೌಳಿ ಆವಡು, ಎದುರುಡು ಒಂಜಿ ರಾಜಗೋಪುರ ಆವಡು. ಆಂಡ ಈ ಸರ್ತಿ ದಾದ ಪಂಡ ಐಕ್ ನಮ್ಮ ಪಿದರ್ದಿತ್ತ ಮನ್ಪುಣದಾಣ ಸುತ್ತು ಗೋಪುರ ರಾಜಗೋಪುರ ಮಂತದೇ ಜೀರ್ಣೋದ್ಧಾರ ಬ್ರಹ್ಮಕಲಶ ಮನ್ ಮನ್ ಬ್ರಹ್ಮ ಐಕ್ ಬೋಡಾದ ಬಾರಿ ಮಲ್ಲ ಒಂಜಿ ಈ ಊರ್ದ ಈ ಭಾಗಕ್ಕೂ ಸಂಬಂಧಪಟ್ಟನ ಉಳ್ಳಾಲ್ತಿನ ಕ್ಷೇತ್ರಕ್ಕೂ ಸಂಬಂಧಪಟ್ಟನ ಮಾತಿನ ಸೇರ್ಸದು ಅಕ್ನ ಅಭಿಪ್ರಾಯ ಒಂದು ಬಾರಿ ಮಲ್ಲ ಒಂಜಿ ಕಮಿಟಿ ಮಂತ. ಕಮಿಟಿಗೆ ರವೀಂದ್ರ ಶೆಟ್ಟಿ ಪಾವಲಗುತ್ತು ಮೇರಿನ ಅಧ್ಯಕ್ಷರು ಮಂತರು. ಅಂಚನೆ ಕೋಶಾಧಿಕಾರಿ ರಾಧಾಕೃಷ್ಣ ರೈ ಉಮಿಯಾ ಮೇರ್ನ ಮಲ್ಲ ಉದ್ಯಮಿ ಆದ ಪುಲ್ಲೇರು, ಕ್ಷೇತ್ರದ ಮಲ್ಲ ಒಂಜಿ ಭಕ್ತಿದ ಅಭಿಮಾನ ಇತ್ತನಾರು. ಅರೇನು ನಮ್ಮ ಕೋಶಾಧಿಕಾರಿ ಮಂತ. ಮೆಕ್ಲಿನ ಒಟ್ಟಿಗೆ ಊರ್ದಕ್ಲ ಮಾತ ಹಿರಿಯಕ್ಲಿನ ನಮ್ಮ ಗೌರವ ಸ್ಥಾನೋಡು ದೀದು ಒಂಜಿ ಕಮಿಟಿ ಮಂತದ್ದು ಈ ಕೆಲಸಕ್ಕೂ ಜತ್ತನಂಚಿನ ಪೊರ್ತು. ಐದು ಬೊಕ್ಕ ಇಡೀ ಮೂಜಿ ಊರು ಐನು ಗ್ರಾಮದ ಮಾತ ಸೇವಾ ಸದಸ್ಯರು ಸಂಘ ಸಂಸ್ಥೆದಕ್ಲಿ ಮುಲ್ಪ ರಾತ್ರಿ ಪಗೆಲು ಕೆಲಸ ಮಂತದ್ದು. ಇನಿ ನಮ್ಮ ಒಂಜಿ ಬ್ರಹ್ಮ ಕಲಶ ಮನ್ಪುನ ಬ್ರಹ್ಮ ಕಲಶ ಮನ್ಪೊಲಿ ಪನ್ಪುನ ಒಂಜಿ ಧೈರ್ಯದ ಒಂಜಿ ಸಾದಿಡ ಬತ್ತು ನಮ್ಮ ಮುಂತದ ದಾಯಿಂದ ಪಂಡ ಒಂಜಿ 70-75% ಕೆಲಸ ಐತೆ ಆತಂಡು. ಅಂಚಾದು ಎಂಕ್ಲೆ ಒಂಜಿ ಧೈರ್ಯ ಇತ್ತಂಡು. ಅಪ್ಪೆ ಮುಲ್ಪ ಇನಿ ಮುಟ್ಟ ವಾ ಕೆಲಸಗೂ ಜತ್ತಂಡಲ ಅಲ್ಪ ಲೋಪ ಆತಜಿ. ಎಂಚನ ಇಂಕ್ಲೆ ವಾವ್ ರೀತಿದ ಆವುಡು ಪಂಡದು ಏನಿದನ ಐದು ಹೆಚ್ಚಿನ ರೀತಿಡ್ ಮುಲ್ಪ ಬಾರಿ ಪೊರ್ಲುಡು ಆತನಂಚಿನ ಒಂಜಿ ವ್ಯವಸ್ಥೆಲಿ ನಿಕ್ಕು ದುಂಬುದ ನಿರ್ದೇಶನ. ಅಂಚಿನ ಒಂಜಿ ಕಾರಣಿಕ ಇತ್ತನಂಚಿನ ಕ್ಷೇತ್ರ Kootathaje ಉಳ್ಳಾಲ್ತಿ ಕ್ಷೇತ್ರ. ಅಂಚಾದ ಪ್ರಶ್ನೆ ಎಲ್ಲ ತೋಜಿದ ಬರ್ತಂಡು. ನಿಖಿಲ್ ಜಪ್ಪುಲೆ, ನಿಖಿಲ್ ಪ್ರಯತ್ನ ಮನ್ಪುಲೆ, ನಿಖಿಲ್ ಮೂಜಿ ತಿಂಗಳು ಮೂಜರೆ ತಿಂಗಳು ನಿಖಿಲ್ ಎನ್ನಿನ ಕೆಲಸ ಮಾತ ಬಾರಿ ಪೊರ್ಲುಡು ಆಪುಂಡು. ನಿಖಿಲ್ ಮನಸ್ಸು ದೀದ ಜತ್ತರ್ನಾಲ ಅಪ್ಪೆ ಉಲ್ಲಾಲ್ದಿನ ಸಂಪೂರ್ಣ ಅನುಗ್ರಹ ಬೆರಿಸಾಯ ನಿಖಿಲ್ನ ಒಟ್ಟಿಗೆ ಉಪ್ಪುಂಡು. ಅಂಚಾದ ನಿಖಿಲ್ನ ಜತ್ತನ ಕೆಲಸಕ್ಕೆ ವಾ ರೀತಿ ಒಂಜಿ ಲೋಪಲಾಪುಜಿ, ಬಾರಿ ಪೊರ್ಲುಡು ಮುಲ್ಪದ ಕೆಲಸ ಆಪುಂಡು, ಜೀರ್ಣೋದ್ಧಾರ ಆಪುಂಡು, ಬ್ರಹ್ಮಕಲಶ ಆಪುಂಡು ಮಾಡೋದು. ಅವೇ ಧೈರ್ಯಡು ಕಮಿಟಿ ಮಂತದ ಎಂಕ್ಲು ದುಂಬು ಜತ್ತ. ಅಂಡ ಇನಿ ಇನಿ ಮುಟ್ಟದ ಒಂಜಿ ವಿಚಾರವನ್ನು ತೂಣುದಾಂಡ ವಾ ರೀತಿ ಪ್ರಶ್ನೆದಾರ ಪಂತೇರು ಅತ್ನ ವಾ ರೀತಿ ನೆಕ್ಕು ದುಂಬು ಕೆಲವಾಯಿನ ಘಟನೆಲು ಮುಲ್ಪ ನಡತನ ಘಟನೆ ತೂಣುದಾಂಡ ಎಂಕ್ಲೆಗ್ ಇನಿ ಮಾತಲ ಎಂಕ್ಲೆಗ್ ಒಂಜಿ ಅನುಗ್ರಹ ಪೂರ್ವವಾದ ಕೂಡುದು ಬರ್ತದನ್ನು ಪಂಡದು ಎಂಕ್ಲೆನ ಒಂಜಿ ಅನಿಸಿಕೆ. ಇತ್ತೆ ಬ್ರಹ್ಮಕಲಶದ ಪೂರ್ವ ಸಿದ್ಧತೆ ನಮ್ಮ.
ಮಲ್ಲ ಮಟ್ಟಡು ಇಡೆಗ್ ದೇಣಿಗೆದ ಅಗತ್ಯ ಉಂಡು. ದಾಯೆಂದು ಪಂಡ ಮೂಜಿ ತಿಂಗೊಳ್ಡು 2.5 ಕೋಟಿ ಮೂಜೆ ಬ್ರಹ್ಮಕಲಶಗ್ 50 ಲಕ್ಷ ಸೇರಿದು 3 ಕೋಟಿ, 2.5 ಕೋಟಿ ಜೀರ್ಣೋದ್ಧಾರ ಕೆಲಸಗಳ 50 ಲಕ್ಷ ರೂಪಾಯಿ ಬ್ರಹ್ಮಕಲಶಗಳ ಅಂಚೆ ಟೋಟಲ್ 3 ಕೋಟಿ ರೂಪಾಯಿ. ಈ 3 ಕೋಟಿ ರೂಪಾಯಿನ 4 ತಿಂಗಳು ಮನ್ಪುನ ಎಲ್ಲಿಯ ವಿಚಾರ ಆತು. ದಾಯೆಂದು ಪಂಡ ಮಲ್ಲ ಮಲ್ಲ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಪೂರ ಆಪುಂಡು, ಬ್ರಹ್ಮಕಲಶ ಆಪುಂಡು ಕೋಟಿಗಟ್ಟಲೆ. ದಾನ ಐಕ ಆತೆ ಸಮಯಾವಕಾಶ ಉಪ್ಪುಂಡು. ಮುಲ್ಪ ಬಾರಿ ಒಂತೆ ಎಲ್ಲಿಯ ಕಾಲಾವಕಾಶ ಇತ್ತನೆದಾದ ಈ ಮೂಜಿ ಮೂಜರೆ ತಿಂಗಳು 4 ತಿಂಗಳದ ಉಳೈಡು ಈ 3 ಕೋಟಿದ ಬಜೆಟ್ ಮೂಜಿ ಜಾಗೆದ ಮಾಡ ಸ್ಥಾನ ಭಂಡಾರದಲ್ಲಿ ಮೂಜಿ ಜಾಗೆದ ಒಂಜಿ ಜೀರ್ಣೋದ್ಧಾರ ಬ್ರಹ್ಮಕಲಶ ಮನ್ಪುನ ಎಲ್ಲಿಯ ವಿಷಯ ಆಯ್ತು. ಇಡೀ ಮೂಜಿ ಊರು 5 ಗ್ರಾಮದ ಪ್ರತಿ ಒಂಜಿ ಎಲ್ಲಿಯದ್ದು ಬತ್ತನ ಆನು ಎಲ್ಲಿಯ ಪೊನ್ನುಲು ಅಕ್ಕೆನಕ್ಲು ಮಾತೆಲ್ಲ ಸೇರಿದೊಂಜಿ ಒಂಜೇ ಮನಸ್ಸು ಬೇಲೆ ಮಂತನೆದಾದ ಈ ಕೆಲಸ ಇನಿ ಸಾಧ್ಯ ಆತಂದು. ದಯಂದು ಮಂಡ ಪ್ರತಿ ದಿನಲ ಒಂಜಿ ಅಜಿಪ್ಪ ಎಲ್ಪ 100 125 ಮುಟ ಕ್ರಾಸ್ ಆಯ್ನ ಉಂಡು ಶ್ರಮದಾನೋಡು. ಆ ರೀತಿದ ಒಂಜಿ ಶ್ರಮದಾನ ಮಂತನೇಟ್ ಮುಲ್ಪ ಈ ರೀತಿದ ಒಂಜಿ ಕೆಲಸ ಇನಿ ಒಂಜಿ ಹಂತಗು ಬತ್ತು ಉಂತುಂದು ಪನ್ಯರೆ ಎಂಕ್ ಬಾರಿ ಖುಷಿ ಆಪುಂಡು. ನನ್ನ ದುಂಬುಗು ನೆತ್ತ ಬಗ್ಗೆ ಬ್ರಹ್ಮಕಲಶ ಒಂಜಿ ತಾರೀಕು ಫಿಕ್ಸ್ ಆತಂಡು 5 ಬೊಕ್ಕ ಕಾರ್ಯಕ್ರಮలుಂಡು.